ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೊಪ್ಪಳ ಜಿಲ್ಲೆಯ ಮುಸಲಾಪುರ ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಯಾತ್ರೆಗೆ ಚಾಲನೆ ನೀಡಿದ ಸಂಸದ ಸಂಗಣ್ಣ ಕರಡಿ ಫಲಾನುಭವಿಗಳಿಗೆ ಸಾಲ ಮಂಜೂರಾತಿ ಪತ್ರ ವಿತರಿಸಿದರು.
ಮತ್ತು
ಈಗಾಗಲೇ ನಾವು 63,035 ಟಾರ್ಗೆಟ್ ಅಚೀವ್ಮೆಂಟ್ ಮಾಡಿದ್ದೇವೆ. ಈ ತರ ಎಲ್ಲಾ ಸ್ಕೀಮ್ಗಳು ಕೂಡ ನಮ್ಮ.
ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ. ಏಕತೆಯನ್ನು ಬಲಪಡಿಸಿ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ನಾಗರಿಕರ ಕರ್ತವ್ಯಗಳನ್ನು ನಿರ್ವಹಿಸುತ್ತೇವೆ.
ಕರಡಿ ಸಾಹೇಬ್ರ ಹತ್ರ ನಮಗೆ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಶಂಕರಗೌಡ, ವೃತ್ತಿಯಲ್ಲಿ ಕಾರು ಚಾಲಕನಾಗಿದ್ದು ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಲ ಮಂಜೂರಾಗಿದೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆತಿರುವುದು ಅನುಕೂಲವಾಗಿದೆ ಎಂದರು.
ಸರ್ಕಾರದ ಯೋಜನೆ ನಮಗೆ ಎಲ್ಲ ಅನುಕೂಲತೆ ಇದೆ ಎಂದು ನಮಗೆ ಭಾವಿಸಕ್ಕೆ ಇಷ್ಟಪಡ್ತೇನೆ. ಅವರು ತುಂಬಾ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೇನೆ. ಯಾಕೆಂದ್ರೆ ಅವರು ನಮಗೆ ಸಹಾಯ ಮಾಡಿದ್ದ ಇಲಾಖೆಯಿಂದ ಅವರು ಸಾಹೇಬ್ರ ಇದು ಕೈಯಿಂದ ನಮಗೆ ಬಂದಿದೆ ಅಂದ್ರೆ ನಮಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಅವರಿಗೆ ಹೇಳಕ್ ಇಷ್ಟ.
ಗ್ರಾಮೀಣ ಬ್ಯಾಂಕಿನಿಂದ ನಮ್ಮ
ಫಲಾನುಭವಿ ದೇವಪ್ಪ ಅಳಿಯನ ಅಕಾಲಿಕ ಮರಣದಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದವು. ಅವರು ನೋಂದಾಯಿಸಿದ್ದ ವಿಮೆಯಡಿ ದೊರೆತ 2 ಲಕ್ಷ ರೂಪಾಯಿ ಕುಟುಂಬ ನಿರ್ವಹಣೆಗೆ ನೆರವಾಗಿದೆ ಎಂದರು.
ಅದರ ಸಲುವಾಗಿ 2 ಲಕ್ಷ ರೂಪಾಯಿ ನಮಗೆ ಬೆನಿಫಿಟ್ ಸಿಕ್ಕಿದೆ. ಬರ್ತಲ್ಲ, ಮುಂದೆ ಉಪಯೋಗ ಆಗುತ್ತೆ, ಅವ್ರ ಜೀವನಕ್ಕೆ ನಡೀತೈತೆ ಅಂತ ಹೇಳ್ತೀವಿ. ನಾವು ಅವರಿಗೆ ವಂದನೆಗಳನ್ನ ಅರ್ಪಿಸ್ತೀವಿ. ಬಹಳ ಉಪಯೋಗ ಐತಿ. ಅವ್ರು ಅದರ್ಲಿಂದನ ಅದ ದುಡ್ಡನ್ನ ಬಡ್ಡಿಯಿಂದ ಜೀವನ ಮಾಡ್ತಾರೆ.
ಅವರು ವಿಮಾ ಯೋಜನೆ ತಂದಿರತಕ್ಕಂಥ
ಸಂಸದ ಸಂಗಣ್ಣ ಕರಡಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜನರಿಗೆ ತಲುಪಿಸಲಾಗುತ್ತಿದೆ. ಈ ಯಾತ್ರೆಗೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ ಎಂದು ಹೇಳಿದರು.
ನಾವು ಯಾರು ಕೂಡ ಸಾವು ಬಯಸುವುದಿಲ್ಲ. ಆದರೆ ಆಕಸ್ಮಿಕವಾಗಿ ಸಾವು ಬಂದಂಥ ಸಂದರ್ಭದಲ್ಲಿ ಯಾರು ನಾಮಿನಿ ಇರ್ತಾರೆ ಕುಟುಂಬ ಸದಸ್ಯರಿಗೆ ಅದು ಬಹಳ ಆರ್ಥಿಕ ನೆರವನ್ನು ತಂದುಕೊಡ್ತದೆ. ಹಾಗಾಗಿ ನಮ್ಮ ಚನ್ನಬಸವರು ಹೇಳಿದ್ರು, ಶಂಕರಗೌಡರು ಕೂಡ ಹೇಳಿದ್ರು, PMEGP ಒಳಗೆ ನಮಗೇನು ವೆಹಿಕಲ್ ಲೋನ್ ಸಿಕ್ಕಿದೆ, ನಮ್ಮ ಬದುಕು ಕಟ್ಕೊಳ್ಳಿಕ್ಕೆ ನಮಗೆ ಅದು ಬಹಳ ಸಹಕಾರಿ ಆಗ್ತದೆ ಮತ್ತು ಸ್ವಾವಲಂಬಿಗಳಾಗ್ತೇವೆ ಅಂತೇಳಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಕಡೆ ಮೋದಿಯವರ ಕಾರ್ಯಕ್ರಮ ಇರ್ಬೋದು, ಸ್ಕೀಮ್ ಇರ್ಬೋದು, ಜನಮೆಚ್ಚುಗೆಯ ಒಂದು ಕಾರ್ಯಕ್ರಮಗಳಂತ ಹೇಳ್ಬೋದು.